ಬಹುತೇಕ ಈಗ ಏನಾಗೈತೆ ಅಂತ ಕೇಳಿದ್ರೆ ರಪ್ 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 ಮಳಿ ಬಿದ್ದು ಹೋಗೈತಿ. ಆ ಮಳಿ ಗದ್ದಲ್ದಾಗ ನಮ್ ಕಡೆ ಯಾರ ನಿಮ್ದು ಗಮನ ಇಲ್ಲ ಆಗೈತಿ, ಹೌದಿಲ್? ನನ್ ಕಡೆ ಗಮನ ಐತಿ ಅಂದ್ರೆ ಒಂದ್ ಹತ್ತು ನಿಮಿಷ ಮಾತನಾಡ್ತಾನೆ, ನಾನು ಮತ್ತೆ ದೂರ ಹೋಗೋವದೀನಿ. ಯಾಕಂದ್ರೆ ಎಲ್ಲರನ್ನ ಪ್ರೀತಿಸ್ತಕ್ಕಂತ ಹೃದಯವಂತ ಅದ್ವೈತದ ಆತ್ಮೀಯರು ಎಲ್ಲಿದಾರ ಅಂತ ಕೇಳಿದ್ರೆ ದರೂರ ಗ್ರಾಮದಾಗ ಐತಿ ಅಂತ ತಿಳ್ಕೊಂಡು ನಾ ಹಂಬಲದಿಂದ ಬಂದೀನಿ. ಬಹುತೇಕ ಇಷ್ಟೊತ್ತಿನ ಒಳಗೆ ತಾವೆಲ್ಲ ಮಂತ್ರ ಮುಗ್ಧರಾಗಿರಿ. ಯಾಕಂತ ಕೇಳಿದ್ರ ಒಂದು ಮಾತ ತಾವೆಲ್ಲರೂ ಇಟ್ಕೋರ, ರಾಮ ನಮಗ ಮರ್ಯಾದೆ ಪುರುಷೋತ್ತಮ, ಆರಾಧ್ಯ ಪುರುಷ ತಿಳ್ಕೊಂಡು ಎಲ್ಲರೂ ಹೇಳ್ತಾ ಇದ್ದೀವಿ. ರಾಮ ಸೀತೆಯನ್ನ ಗೆದ್ದು ತಂದಾನ, ರಾವಣ ಸಂಹಾರ ಮಾಡ್ಯಾನ. ಸಂಹಾರ ಮಾಡಿರತಕ್ಕಂತ ಸಂದರ್ಭದೊಳಗೆ ಎಲ್ಲರಿಗೆ ಪ್ರಭು ರಾಮಚಂದ್ರ ಗೌರವವನ್ನು ಸಲ್ಲಿಸ್ಲಿಕ್ಕತ್ತಾರ. ಎಲ್ಲರಿಗೆ ಗೌರವವನ್ನು ಸಲ್ಲಿಸಿ ಸನ್ಮಾನ ಮಾಡೋ ಕಾಲಕ್ಕ ಕೋತಿಗಳ ಅಂತ ಕರಿತೀರಿ ನೀವು, ಹನುಮಂತ ಅಂತ ಕರಿತೀರಿ, ಅದಕ್ಕೆ ಮೂಲವನ್ನು ಮಂಗ್ಯ ಅಂತ ಹೆಸರಿಟ್ಟಿರಿ ನೀವು. ಅಂತ ಸಂದರ್ಭದೊಳಗ ಪುಣ್ಯಾತ್ಮರೇ ಎಲ್ಲರನ್ನು ಸತ್ಕಾರ ಮಾಡಿರ್ತಕ್ಕಂತ ಸಂದರ್ಭದೊಳಗ ಹನುಮಂತನನ್ನ ಸತ್ಕಾರ ಮಾಡ್ತಕ್ಕಂತ ಪ್ರಸಂಗ ಬರ್ತದ. ಅವಾಗ ಪ್ರಭು ರಾಮಚಂದ್ರ ಹನುಮಂತನನ್ನ ಸತ್ಕಾರ ಮಾಡೋ ಗದ್ದಲಕ್ಕೆ ಹೋಗ್ಲಿಲ್ಲ, ಆಲಿಂಗನ ಮಾಡಿ ಅಪ್ಕೊಂಡು ಬಿಡ್ತಾನ ಪುಣ್ಯಾತ್ಮರ. ಪ್ರಭು ರಾಮಚಂದ್ರ ಅಪ್ಗೋತಾನ. ಮತ್ತ ಹಂಗ ಅಪಗೋಳವ್ರು ನೀವಿದ್ದೀರಿ ಅಂದ್ರ ಧರ್ಮ ಯಾಕೆ ಕೆಡ್ತತ್ರಿ? ಯಾರದಿರಿ ಇವತ್ತು ಅಪಗೋಳದವ್ರು? ಜಗದ್ಗುರು ಸಿದ್ಧಾರೂಢರು ಹುಟ್ಟಿ ಬಂದ್ರು. ಜಗತ್ತಿನ ಮೇಲ್ಪಂಕ್ತಿ ಜನರೆಲ್ಲರೂ ಒಳಗ ಗುಡಿ ಒಳಗೆ ಬರ್ಲಿಕ್ಕೆ ತಯಾರಿಲ್ಲ, ಬಿಡಲಿಕ್ಕೆ ತಯಾರಿಲ್ಲ. ಅಂತ ಸಂದೊಳಗ ಕೇರಿಯಲ್ಲಿ ಹೋಗಿ ಜಗದ್ಗುರು ಸಿದ್ಧಾರೂಢರು ತನ್ನ ಮಕ್ಕಳು ತಿಳ್ಕೊಂಡು ಅಪಗೊಂಡ ಆ ಪುಣ್ಯಾತ್ಮ ಇವತ್ತು ಜಗಕ್ಕೆ ಜಗದ್ಗುರು ಆದ ಅದ್ವೈತದ ತಳಹದಿ ಮೇಲೆ ನಿತ್ತ ತಿಳ್ಕೊಂಡು ಹೇಳ್ತೀವಿ. ಇವತ್ತು ನಾವು ಅತ್ಯಂತ ಮೇಧಾವಿ ಪ್ರಬುದ್ಧ ವಿದ್ಯಾವಂತರ ಏರರಿ ಇದ್ದರಂದ್ರ ಅವ್ರನ್ನ ದೊಡ್ಡ ಮಟ್ಟಕ್ಕೆ ಮಾಡ್ಬೇಕಾದ್ರೆ ಜಾತಿ ಬ್ಯಾರೆ ಐತ್ರಿ, ಬ್ಯಾಡ ಅಂತಕ್ಕಂಥ ಕಾಲದೊಳಗದಿರಿ. ನೀವೆಲ್ಲ ಹೆಂಗ್ ಒಂದು ಮಾಡವ್ರದ್ರಿ? ಒಂದ್ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯದ? ನೀವು ಬಾಳ ಬೇರಿಕೆ ಅವ್ರಿಗೆ ಚಪ್ಪಾಳೆ ಹೊಡಿತೀರಿ, ನನಗೂ ಚಪ್ಪಾಳೆ ಹೊಡಿತೀರಿ. ಯಾಕಂದ್ರೆ ನಾನು ಸುಮ್ ವಿಚಾರ ಮಾಡೇನಿ, ಹೆಂಗ ಇಟ್ಟಲ್ ಇಟ್ಟಲ್ ಅಂದ ಹೋಗೋಣ ತಿಳ್ಕೊಂಡು, ಅಂದಂಗ ಅಂದಂಗ ಹೋಗೋಣ ತಿಳ್ಕೊಂಡಿನಿ ನಾನು. ಆದ್ರ ಕರೆ ನೈಜ ಸ್ಥಿತಿ ಏನೈತಿ ಅಂತಕ್ಕಂಥದ್ದು ಯಾರು ಅರ್ಥ ಮಾಡ್ಕೊಳಕ್ತಾ ಇರೋದು. ಇವತ್ತಿಗೆ ಕೂಡ ಪುಣ್ಯಾತ್ಮರೇ, ಈ ನಮ್ಮನ್ನ ಆಳ್ತಕ್ಕಂಥ ಭ್ರಷ್ಟ ವ್ಯವಸ್ಥೆಗಳು ಎಲ್ಲಿಗೆ ಬಂದು ನಿಂತಾವತ್ತ ಕೇಳಿದ್ರ, ಈ ಒಬ್ಬ ಹಿಂದೂ ಅದಾನ, ಒಬ್ಬ ಒಳ್ಳೆ ಕಾರ್ಯಕ್ರಮ ಮಾಡ್ತಾನ, ಜನರ ನಾಡಿ ಮೀರ್ತ ಅರ್ಥ ಕೆಲಸ ಮಾಡ್ತಾನ, ಅವನಿಗೆ ಟಿಕೆಟ್ ಕೊಟ್ರೆ ನಾವೆಲ್ಲರೂ ಹೋಟ್ ಹಾಕೋಣ ತಿಳ್ಕೊಂಡು ಅವ್ರು ಯಾರಾದ್ರೂ ಕಳಿಸ್ಕೊಡ್ತಾರಂತ ವಿಚಾರ ಮಾಡ್ರಿ. ಎಲ್ಲಿ ಲಿಂಗಾಯತರು ಎಷ್ಟು ಮಂದಿ ಅದಾರು, ಕುರುಬರು ಎಷ್ಟು ಮಂದಿ ಅದಾರು, ಮೀಸಲು ಎಷ್ಟು ಮಂದಿ ಅದಾರ, ಅಂತಾವ್ ಯಾವ ಜನ ಹೆಚ್ಚದ್ರ ಅಂತವನಿಗೆ ಟಿಕೆಟ್ ಕೊಡ್ತಾರ. ಅಂತವ್ ಎಂತವ ಅದಾನೋ ಗೊತ್ತಿಲ್ಲ, ಅಂತವ್ ನಾವು ಮತ ಹಾಕಿ ಚಲಾವಣೆ ಮಾಡ್ತೀವಿ. ಮತ್ ನಾವ್ ಹೆಂಗ ಉದ್ಧಾರ ಆಗ್ಲಿಕ್ಕೆ ಬರ್ತದ? ನಮ್ಮನ್ನ ಆಳ್ತಕ್ಕಂಥವ್ರು ಒಂದ್ ಮಾಡ್ಲಿಕ್ಕೆ ತಯಾರಿಲ್ಲ. ಇನ್ ನಮ್ಮಂತವ್ರು ಎಷ್ಟು ಹೊಡ್ಕೊಂಡು ಹೊಡ್ಕೊಂಡು ಏನ್ ಹೇಳಿ ಹೋಗಿ ಸಾಧ್ಯದ? ಅದಕ್ಕೆ ಹೇಳಿದ್ರು ಸಾಂಗೂನ್ ಸಾಂಗೂನ್ ಜಗತ್ ಹಾಕೋಲೋ ಜಗ ಪಾಟಿ ಮೇಲೆ ಆಗಲೋ ಅಂತ ಹೇಳ್ತಾರೆ ಬಂಧುಗಳು. ವಿಚಾರ ಮಾಡ್ರಿ. ಅಂದ ಬಸವಣ್ಣ ಪುಣ್ಯಾತ್ಮರೇ ಈ ಜಗತ್ತಿಗೆ ಸಮತೆಯ ಸಂತನಾಗಿ ಬಂದ, ಆ ನೊಂದವರಿಗೆ ಧ್ವನಿಯಾಗಿ ಬಂದ. ಆದ್ರೆ ಬಸವಣ್ಣನ ದೇವರತ್ ಯಾವಾಗ ಅಂದೀವ್ರಿ?
ಅವ ಕೂಡಲ ಸಂಗಮನಾಥನಲ್ಲಿ ಹೋಗಿ ಐಕಾಗುತ್ತಾನ ಬಿಡ್ಲಿಲ್ಲ, ನಾವು ಸುಮ್ಮ ಬಿಡ್ಲಿಲ್ಲ. ಆ ಆ ಯಪ್ಪ ಪುಣ್ಯಾತ್ಮರೇ, ನಿಮ್ಮಿಂದ ಏನು ಬಯಸಲಿಲ್ಲ. ರಾತ್ರಿ ಬಂದು ಶರೀರಕ್ಕೆ ಕಟ್ಟಿಗೆ ತಗೊಂಡು ಬಡದು ಹೊಡೆದು ಬಡದು ಹೊಡೆದು ತೊಂದರೆ ಮಾಡಿದ್ರು ಕೂಡ ಹೋಗೋ ಕಾಲಕ್ಕೆ ತಮ್ಮ ಈ ಶರೀರಕ್ಕೆ ಶೃಂಗಾರ ಮಾಡೋರು ಬರಾರದಾರು, ಇನ್ನು ನಿನಗ್ ಹೊಡಿತಾರೋ ನೀ ಹೋಗು ಅಂತಕ್ಕಂತ ಹೇಳಿರ್ತಕ್ಕಂಥ ಒಬ್ಬ ಹೃದಯವಂತ ಪುಣ್ಯಾತ್ಮನನ್ನು ಇವತ್ತು ನಾವು ಯಾವ ಮಟ್ಟಕ್ಕಿಟ್ಟಿದ್ಯೋ ಆವತ್ತಿನ ದಿನ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು ನಾವು. ಆ ಅವೊಬ್ಬ ಭವ್ಯದನ, ಅವನಿಗೆ ಅದಿಲ್ಲ ಇದಿಲ್ಲ ಅಂತಕ್ಕಂಥದ್ದು ವ್ಯವಸ್ಥೆ ಒಳಗೆ ಬಂದಿರತಕ್ಕಂಥ ನಾವುಗಳು ಪುಣ್ಯಾತ್ಮರೇ. ಈ ಕಾರಣ ಏನು ಅಂತ ಕೇಳಿದ್ರೆ, ಈ ಸ್ಥಿತಿ ಯಾಕೆ ಬಂದೈತಿ ಅಂತ ಕೇಳಿದ್ರ, ನಾವ್ ಯಾರನ್ನು ಅಪ್ಕೊಳಕ್ ತಯಾರಿಲ್ಲ. ನಾ ಆ ಜಾತಿ ಅವದಿನಿ, ನಾ ಈ ಜಾತಿ ಅವದಿನಿ, ನಾನು ಅಷ್ಟು ದೊಡ್ಡ ಅವದಿನಿ, ನಾ ಇಷ್ಟು ಸಣ್ಣ ಅವದಿನಿ, ಇಂಥ ಗೊಂದಲದ ಮಧ್ಯದಲ್ಲಿ ಅಪ್ಕೊಳಕ್ ತಯಾರಿಲ್ಲ ಅಂದ್ರೆ ನಾವ್ ಹೆಂಗ ಒಂದಾಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಸ್ವಲ್ಪ ಒಂದಿಟ್ಟು ನಾವು ಅವಲೋಕನ ಮಾಡ್ಬೇಕು, ಅವಲೋಕನ ಮಾಡ್ಬೇಕು. ಬರೇ ನೀವೆಲ್ಲರೂ ಹೇಳ್ತಾರ ಗೋಣ ಹಾಕೋದು ಮಾಡ್ಬೇಡ್ರಿ. ಇದ್ರಾಗ ಸತ್ಯ ಯಾವ್ದ ಅಸತ್ಯ ಯಾವ್ದ ಯಾವಾಗ ಅರಿತೀರಿ ಅವಾಗ ಪುಣ್ಯಾತ್ಮರೇ ಬೆಲೆ ಸಿಗುತ್ತದೆ, ಅವಾಗ ಬೆಲೆ ಸಿಗ್ತದೆ. ಯಾಕೆ ಬಂಧುಗಳು ನಾವೆಲ್ಲ ಅರ್ಥ ಮಾಡ್ಕೋರೆ, ಒಂದು ಮಂಗೆ ಆಗಿರ್ತಕ್ಕಂಥ ಮಂಗನರ ರಾಮ ಅಪ್ಕೊಂಡ. ಇವತ್ತು ರಾಮನ ಆರಾಧಕರು ನಾವ್ ಯಾರು ಮನುಷ್ಯರನ್ನ ಅಪ್ಕೊಳಕ್ ತಯಾರಿಲ್ಲ, ಇನ್ನು ಮಂಗ್ಯಾನ ತಟ್ಟುಳ್ ನಾವು. ರಾಮ ಮನುಷ್ಯನ ಅಪ್ಕೊಳಕ ತಯಾರಿಲ್ಲ. ನೀವು ನಮ್ಮ ಗುಡಿಯೊಳಗೆ ಬರಬೇಡ್ರಿ, ನೀವು ನಮ್ಮ ಮಂದಿರದಾಗ ಬರಬೇಡ್ರಿ, ನೀವು ಅಲ್ಲಿ ಬರಬೇಡ್ರಿ, ನೀವು ಇಲ್ಲಿ ಬರಬೇಡ್ರಿ ಅಂತ ತಿಳ್ಕೊಂಡು ಹೇಳುವಂತ ಸಂದರ್ಭದೊಳಗ ನಾವ್ ಹೆಂಗ ಒಂದು ಅಂತ ಹೇಳಕ್ಕ ಸಾಧ್ಯದ? ಆ ನಾವ್ ಹೆಂಗ ಒಂದು ಅನ್ಲಿಕ್ಕೆ ಸಾಧ್ಯ? ಆ ಪುಣ್ಯಾತ್ಮ ಸಿದ್ಧಾರೂಢ ಅಜ್ಜ ಬಂದಾತೇನೋ ನಮ್ ಪುಣ್ಯ ಅದ, ಬಸವಣ್ಣ ಬಂದಾ ತಿಳ್ಕೊಂಡೇನೋ ನಮ್ದೆಲ್ಲ ಪುಣ್ಯ ಅದ, ಕನಕ ಬಂದಾ ತಿಳ್ಕೊಂಡು ನಾವೆಲ್ಲ ಒಂದಿಷ್ಟು ನಾಲ್ಕು ಮನುಷ್ಯನ ತೊಳಗ ಬದುಕುವಂತ ಸ್ಥಿತಿ ಬಂದ್ಬಿಟ್ಟದ. ಆದ್ರೆ ಇವತ್ತು ಪುಣ್ಯಾತ್ಮರೇ, ಹಿಂದಿನ ದಿನಮಾನಗಳ ನಾವ್ ಇತಿಹಾಸವನ್ನ ತೆಗೆದು ನೋಡ್ತಾ ನೋಡ್ತಾ ಹೋದಂತ ಸಂದರ್ಭದೊಳಗ ಸಂಸ್ಕೃತವನ್ನ ಇಂಥವರ ಕಲಿಬೇಕು, ಇನ್ನುಳಿದವರ ಕಲಿಬಾರ್ದು ಅಂತಕ್ಕಂಥದನ್ನ ಕಿವಿಯೊಳಗ ಸೀಸು ಸುರ್ತಕ್ಕಂಥ ಕಾಲು ಕೂಡ ಇದೇ ದೇಶದೊಳಗಿತ್ತು ಅಂತಕ್ಕಂಥ ನೀವೆಲ್ಲ ನೆನಪಿಟ್ಕೋರಿ ಬಂಧುಗಳು, ನೆನಪಿಟ್ಕೋರಿ. ಆ ಅಂತ ದಿನಮಾನಗಳನ್ನು ಕೂಡ ನಾವೆಲ್ಲಾ ಪುಣ್ಯಾತ್ಮರೇ ಅಕಸ್ಮಾತ್ ಒಂದು ವಿಚಾರ ಮಾಡ್ರಿ, ಬರೇ ಓಂ ನಮ ಶಿವಾಯ ಅಂತಕ್ಕಂಥ ಮಂತ್ರ ಇಂಥವರೇ ನುಡಿಬೇಕು, ಇಂಥವರಿಗೆ ಅದಕ್ಕೆ ಅಧಿಕಾರ ಅಂತಕ್ಕಂಥ ಜಗ ಸಾರೋ ಕಾಲಕ್ಕ, ತಲಿ ಜಗತ್ತು ಕೂಡ ಅದಕ್ಕೆ ತಲೆ ಹಾಕಿ ಮೌನ ಇರೋ ಕಾಲಕ್ಕ ಜಗದ್ಗುರು ಸಿದ್ಧಾರೂಢರ ಬರ್ಲಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಏನಾಕಿತ್ತು ಅಂತಕ್ಕಂಥದ್ದು ಒಂದು ಸಲ ಅವಲೋಕನ ಮಾಡ್ರಿ ಬಂಧುಗಳು, ಒಂದು ಸಲ ಅವಲೋಕನ ಮಾಡ್ರಿ. ಅದಕ್ಕೆ ಹೇಳಿದ್ರು, ಕುಲ ಕುಲ ಎಂದು ಹೊಡೆದಾಡದರಯ್ಯ ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ, ಆತ್ಮ ಯಾವ ಕುಲ, ನೆಲ ಯಾವುದು ಕುಲ, ಜಲ ಯಾವುದು ಕುಲ, ಸಕಲ ಕುಲಕ್ಕೆ ಜಲವೇ ತಾಯಿಯಲ್ಲವೇ ಅಂತಕ್ಕಂಥ ಮಾತ ಹೇಳಿದ್ರು ಬಂಧುಗಳೇ. ಆ ಇವತ್ ನಾವ್ ಯಾರ ಕೆಲಸ ಮಾಡಕತ್ತಿದ್ರಿ? ಆ ಸಂದೇಶ ನಾವೆಲ್ಲ ಅರ್ಥ ಮಾಡ್ಕೋರಿ. ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರೇ ಏನಾದರಾಗು ಎಂತಾದರಾಗು ಮೊದಲು ನೀ ಮಾನವನಾಗು ಅಂತಕ್ಕಂಥ ಮಾತು ಹೇಳ್ಯಾರ. ಮಾನವ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಕಲಿಸ್ಬೇಕಾಗ್ಯದ, ನಾವೆಲ್ಲರ ಕಲಿಸ್ಬೇಕಾಗ್ಯದ, ಆ ಸ್ಥಿತಿಗೆ ಬಂದ್ ಮುಟ್ಬೇಕಾಗ್ಯದ. ಅಂತಾಗ ಮಾತ್ರ ಪುಣ್ಯಾತ್ಮರೇ ದೇಶ ಪುಣ್ಯಾತ್ಮರ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಾವೆಲ್ಲ ಗಮನ ಇಟ್ಕೋರಿ. ಪರಿಸ್ಥಿತಿ ಎಲ್ಲಿಗೆ ಬಂದಿತ್ತು ಅಂತ ಕೇಳಿದ್ರ, ಈ ಹದಿಮೂರು ವರ್ಷ ಒಂದ್ ಮೂರು ವರ್ಷ ಆದ ತಕ್ಷಣ ಒಂದು ಮಾಸ ಅಧಿಕ ಅಂತ ಬರ್ತದ, ಒಂದು ತಿಂಗಳ ಅಧಿಕ ಅಂತ ಬರ್ತದ. ಆ ಅಧಿಕ ತಿಂಗಳದಾಗ ಎಲ್ಲರೂ ಪುಣ್ಯಾತ್ಮರೇ ಪುಣ್ಯಕ್ಷೇತ್ರ ಯಾತ್ರೆಯನ್ನು ಮಾಡ್ಲಿಕ್ಕೆ ಹೋಗ್ತಾರ. ಒಬ್ಬ ಮಾನುಭಾವ ಹೋದ, ಅವ ಎಲ್ಲಿ ಬಂದ ಅಂತ ಕೇಳಿದ್ರ ವಿಜಯನಗರ ಸಾಮ್ರಾಜ್ಯಕ್ಕೆ ಬರ್ತಾನ. ಅಲ್ಲಿ ಆತನ ಶಿವನ ಆರಾಧಕಿದ್ದ. ಶಿವನ ಆರಾಧನೆ ಮಾಡ್ಬೇಕಂತ ಇಚ್ಛ ಬಂತು. ಅಲ್ಲಿ ಶಿವಂದು ಮೂರ್ತಿ ಇತ್ತು, ಇಷ್ಟನು ಮೂರ್ತಿ ಇತ್ತು, ಶಿವನ ಮೂರ್ತಿ ಇತ್ತು, ಇಷ್ಟನು ಮೂರ್ತಿ ಇತ್ತು ಅಂತಕ್ಕಂಥ ಮಾತ. ಅವಾಗ ವಿಚಾರ ಮಾಡ್ತಾನ, ನಾನು ಏನಾದ್ರೂ ಅರ್ಚನೆ ಮಾಡಿದ್ರ, ಆರಾಧನೆ ಮಾಡಿದ್ರ ಇದು ಇಷ್ಟು ಹೋಗ್ತದ, ಇಷ್ಟು ಹೋಗಬಾರ್ದ ತಿಳ್ಕೊಂಡು ಆ ಸೀಮಾತೀತ ಭಗವಂತನಿಗೊಂದು ದಾರ ಕಟ್ಬಿಡ್ತಾನ, ನಡು ಸೀಮೆಯನ್ನ ಮಾಡ್ತಾನ. ಸೀಮೆಯನ್ ಮಾಡ್ಬಿಟ್ಟ. ಅವಾಗ ಪುಣ್ಯಾತ್ಮನ ಮೊದಲು ತಂದ ಗಂಗಾಜಲ ಸುರಿ ಕಾಲಕ್ಕೆ ಹೇಳ್ತಾನ, ಇಷ್ಟು ಇದು ನಿನಗಲ್ಲ, ಇಷ್ಟು ಇದು ನಿನಗಲ್ಲ, ನನ್ನ ಶಿವನಿಗೆ ತಿಳ್ಕೊಂಡು ಮೊದಲು ಅವನ ಹೆಸರು ತಗೊಂಡು ಇವನಿಗೆ ನೀರು ಸುರಿವಿದ. ಪಂಚಾಭಿಷೇಕ ಮಾಡೋ ಕಾಲಕ್ಕೆ ಇಷ್ಟು ಇದು ನಿನಗಲ್ಲ, ನನ್ನ ಶಿವನಿಗೆ ನೀರು ಸುರಿದ. ಅವಾಗ ಪುಣ್ಯಾತ್ಮರೇ ಎಲ್ಲಾದರ ಕಡೆ ಕಾಯ್ತಾನ. ಕೊನೆಗೆ ಗಂಧದ ಕಡ್ಡಿಯನ್ನ ಊದುಬತ್ತಿಯನ್ನ ಬೆಳಗು ಪ್ರಸಂಗ ಬರ್ತದ. ವಾಸ ಮಾತ್ರ ಎಲ್ಲಾ ಕಡೆ ಹೋಗ್ತದ. ನಾನು ಏನ ಮಾಡಿದ್ರು ಕೂಡ ದಾರ ಕಟ್ಟಿದ್ರು ದಾರವನ್ನು ದಾಟಿ ಹೋಗ್ತದಲ್ಲ ವಾಸನೆ, ಹೋಗಬಾರ್ದು ತಿಳ್ಕೊಂಡು ಏನ್ ಮಾಡಿದ ಅಂತಕ್ಕ ಅಲ್ಲೇ ಇರ್ತಕ್ಕಂಥ ಹತ್ತಿಯನ್ನ ಹಿಂಜಿ ಬತ್ತಿ ಮಾಡಿ ಇಷ್ಟುನು ಮೂಗಿನ ಹೊಳ್ಳ್ಯಾಗ ತುರುಕ್ತಾನ. ಇದು ನನ್ನ ಶಿವಾಪಗ ಬಿಡಾಕತ್ತೀನಿ, ನೀನ್ ತಗೋಬೇಡ ಅಂತಕ್ಕಂಥ ಮಾತೇಳಿ ಗಂಧದ ಕಡ್ಡಿ ಬೆಳಗ್ತಾನ. ಅವಾಗ ಪುಣ್ಯಾತ್ಮರೇ ಇಷ್ಟು ಭಗವಂತ ಪ್ರತ್ಯಕ್ಷ ಆಗ್ತಾನ. ಇಷ್ಟು ಭಗವಂತ ಪ್ರತ್ಯಕ್ಷ ಆಗಿ ಹೇಳ್ತಾನ, ನಿನ್ನೇಲಿ ನಾ ಕರೆದಿನಿ, ನೀ ಯಾಕೆ ಬಂದೆ ಅಂತ ಕೇಳಿದ. ಇವ್ ಶಿವನ ಆರಾಧಕ. ಅವಾಗ ಇಷ್ಟು ಭಗವಂತ ಹೇಳಿದ, ಗಂಗಾಜಲ ಬಿಡು ಕಾಲಕ್ಕ ಮೊದಲು ಇಷ್ಟು ನಿನಗಲ್ಲ ನಮ್ಮ ಶಿವಪ್ಪಗಂದ ಮೊದಲು ನನ್ನ ನೆನಪು ಮಾಡಿದಿ. ಆಮೇಲೆ ಪಂಚಾಭಿಷೇಕ ಬಿಡು ಕಾಲಕ್ಕ ಶಿವಪ್ಪ ನಿನಗಲ್ಲ, ಇಷ್ಟು ನಿನಗಲ್ಲ ನಮ್ಮ ಶಿವಪ್ಪಗಂತ ಹೇಳಿ ನನ್ನ ನೆನಪು ಮಾಡಿದಿ. ಕೊನೆಗೆ ಗಂಧದ ಕಡ್ಡಿಯನ್ನು ಬೆಳಗೋ ಕಾಲಕ್ಕ ಹತ್ತಿ ಹಳ್ಳಿ ನನ್ನ ಮೂಗಿನ ಹೊಳ್ಳಾಗಿಟ್ಟ ಆಮೇಲೆ ನಿಮ್ಮ ಶಿವಪ್ಪಗೆ ಬೆಳೆದಿ, ನಿನ್ನ ವಿರೋಧವಾದ ಭಕ್ತಿಗೆ ನಾನು ಮೆಚ್ಚಿನ, ಏನ್ ಬೇಡ್ತಿ ಬೇಡು ಅಂತಕ್ಕಂಥ ಮಾತ ಹೇಳಿದಿರತ್ತ ಪುಣ್ಯಾತ್ಮರಿ. ನಾವೆಲ್ಲ ಅರ್ಥ ಮಾಡ್ಕೋರಿ, ಈ ಸೀಮೆಯನ್ನ ದಾಟಬೇಕಾಗಿದೆ, ಸೀಮೆಯನ್ನು ಮುರಿಬೇಕಾಗ್ಯದ. ನಾವು ಹೇಳಿದ್ರು ಪುಣ್ಯಾತ್ಮರೇ, ಇವತ್ತು ನಾವೆಲ್ಲ ಜಗಲಿ ಮೇಲೆ ಇರ್ಲಿ ಜಾತಿ ಅಂತಕ್ಕಂಥ ಹೇಳೋರು ಪುಣ್ಯಾತ್ಮರೇ, ಎಷ್ಟು ಮಂದಿ ಅದನ್ನು ಪರಿಪಾಲನೆ ಮಾಡ್ತಾ ಇದೀವಿ ಅಂತಕ್ಕಂಥ. ಸ್ವಾಮಿ ಬಂದಂದ್ರೆ ಯಾರ ಪಕ್ಕೆ ತಿಳ್ಕೊಂಡು ಜಗತ್ತು ನೋಡೋ ಕಾಲದ ಇವತ್ತು. ಯಾರ ಪಕ್ಕೆ ಅದಾರ ಸ್ವಾಮಿಗಳು, ಇವ್ರನ್ನ ಪೀಠಕ್ಕೆ ಹಾಕ್ಬೇಕಾದ್ರೆ ಅವ್ರಿಗೆ ನಮಸ್ಕಾರ ಮಾಡ್ಬೇಕು, ಮಾಡಬಾರ್ದು ಅಂತಕ್ಕಂಥದ್ದು. ನಿಮ್ಮ ದರೂರಾಗದ್ ನಾನು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿ ಪುಣ್ಯಾತ್ಮರೇ ನಿಜವಾಗಿ ನಾನು ಹೃದಯದಿಂದ ಹೇಳ್ತಾ ಇದ್ದೀನಿ, ನಿಮ್ಮೂರಾಗ ಜಾತಿ ಮತ ಪಂಥ ಅದ್ವೈತದ ಖರೆ ಖರೆ ತಳ ಎಲ್ಲೈತೆ ಅಂತ ಕೇಳಿದ್ರೆ ಅದು ದರೂರು ಗ್ರಾಮದಲ್ಲಿ ತಿಳ್ಕೊಂಡು ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ಬಂಧುಗಳು. ಯಾಕಂದ್ರೆ ಇಲ್ಲೇ ನಿಮ್ಮ ವಕೀಲರು ಕೂತಾರ, ಈ ಕಡೆ ಅದ್ವೈತದ ಪುಣ್ಯಾತ್ಮರಲ್ಲಿ ಕೂತಾರ, ಬಹಳ ಜನ ಇದ್ದೀರಿ. ನಾನು ಬಹಳ ಸಲ ಇಲ್ಲಿ ಬಂದಂತ ಸಂದರ್ಭ ನಾನು ಏನೇನು ಹೇಳೋ ಕಾಲಕ್ಕೆ ಅವ್ರು ಒಂದು ಮಾತು ಹೇಳಿದ್ರು. ಏನು ಅಂತ ಕೇಳಿದ್ರೆ, ಗುರುಗಳೇ ನೀವೊಂದಿಷ್ಟು ಭಕ್ತಿ ಮಾಡ್ರಿ, ನಿಮ್ ನೋಡ್ರಿ ಒಂದೇ ಒಂದು ಮಾತ, ನಿನ್ನ ಧರ್ಮನೇ ಆರಾಧಿಸೋದು ತಪ್ಪಲ್ಲ, ನಿನ್ನ ಧರ್ಮ ನೀ ಪ್ರೀತಿಸೋದು ತಪ್ಪಲ್ಲ, ಆದ್ರೆ ಇನ್ನೊಂದು ಧರ್ಮನ ಅವಹೇಳನ ಮಾಡೋದು ನಿಂದು ತಪ್ಪು ಅಂತಕ್ಕಂಥ ಸಂದೇಶ ಹೇಳ್ತದ. ನಿನ್ನ ಧರ್ಮ ನೀ ಆರಾಧನೆ ಮಾಡು. ಅದಕ್ಕೆ ನನಗೆ ರಾಮಣ್ಣ ಸಾವ್ಕಾರ ಹೇಳ್ರು, ನಿಮ್ ಪರಂಪರೆಯನ್ನು ಪ್ರೀತಿ ಮಾಡ್ರಿ, ನಿಮ್ ಪರಂಪರೆ ಆರಾಧನೆ ಮಾಡ್ರಿ, ಆದ್ರೆ ಆ ಪರಂಪರೆ ಜೊತೆಯಾಗಿ ನಿಜವಾಗಿ ದೇವರನ್ನ ಕಾಣೋ ಪರಂಪರೆ ಅದ್ವೈತ ಐತಿ, ಅದ್ರ ಕಡೆ ಒಂದಿಷ್ಟು ಬರ್ರಿ ಅಂತ ಕರ್ಕೊಂಡು ಬಂದ್ರು. ಇದು ದೊಡ್ಡ ಪ್ರೀತಿ ಅಲ್ರಿ.
ಇದಕ್ಕಿಂತ ಇನ್ನೇನ್ ಬೇಕಾಗಿದೆ? ಇದು ಪ್ರೀತಿ ಅಲ್ಲ, ಇದು ನಮ್ಮವರು, ನೀವು ನಮ್ಮವರು, ನನಗ್ ಬಹಳ ಸಮಯ ಇಲ್ರಿ ಈ ಸಲ, ನನಗ್ ಬಿಟ್ಬಿಡ್ರಿ ಅಂತಕ್ಕಂಥ ಮಾತು ಹೇಳಿದಾಗ ಮನೆ ದೇವ್ರನ್ನ ಹೆಂಗ್ ಬಿಡಾಕ್ ಬರ್ತೈತ್ರಿ, ನೀವು ಬರ್ಲೇಬೇಕು ಅಂತಕ್ಕಂಥ. ಇದಕ್ಕಿಂತ ಪ್ರೀತಿ ಇನ್ನೇನ್ ಬೇಕಾಗ್ಯದ್ರಿ? ಇದು ಪ್ರೀತಿ ಪುಣ್ಯಾತ್ಮರೇ. ಸಾಕಷ್ಟು ದರೂರು ಜನ ಸಾಕಷ್ಟು ಎಲ್ಲೋ ಬೆಲ್ಲ ಭೇಟಿ ಭೇಟಿ ಆಗ್ತಾರೆ. ಅತ್ಯಂತ ಎರಡು ಕೈಗಳು ಮುಗಿತಕ್ಕಂಥ ಸಂಕಟ ಇರ್ಬೋದು, ಶೇಗುಣಸಿ ಇರ್ಬೋದು, ಕೌಟ್ಕಪ್ ಇರ್ಬೋದು, ದರೂರ ಇರ್ಬೋದು. ಈ ಭಾಗದ ಅದ್ವೈತದ ಜನ ಪುಣ್ಯಾತ್ಮರೇ ಅವ್ರೇನು ಕಂಡಾರತ್ತ ಕೇಳಿದ್ರೆ ಇದಕ್ಕೊಂದನ್ನೇ ಗೌರವ ಕೊಡ್ತಕ್ಕಂಥ ಕೆಲಸವನ್ನ ಈ ಈ ಒಂದು ಮಣ್ಣಿಲೇನು ನಡೀತಾ ಇದೆ. ಅಂತ ಸಂದೊಳಗ ಪುಣ್ಯಾತ್ಮರೇ ಅದನ್ನು ನಮ್ಮನ್ನ ಆಳ್ತಕ್ಕಂಥ ವ್ಯವಸ್ಥೆ ಎಲ್ಲಿಗೆ ಬಂದಾವತ್ತ ಕೇಳಿದ್ರೆ, ಯಾವ ಜಾತಿ ಜನ ಹೆಚ್ಚೈತಿ, ಯಾವ ರೊಕ್ಕ ಹೆಚ್ಚೈತಿ, ಅವ್ರ ರೊಕ್ಕ ಏನ್ ಮಾಡಿ ತಂದಾನೋ ಏನ್ ಮಾಡಿಬಿಟ್ಟಾನೋ ಗೊತ್ತಿಲ್ಲ, ಅಂತವ್ರನ್ನ ತಂದ ನಿಲ್ಲಿಸ ಅವ್ರನ್ನ ಆರಿಸಿ ಕೊಟ್ಟು ಅಂತವ್ರು ನಮ್ಮನ್ನ ಆಳ್ತಕ್ಕಂಥ ಸಂದರ್ಭದೊಳಗ ನಾವ್ ಹೆಂಗ ಒಂದಾಗಿರ್ಲಿಕ್ಕೆ ಸಾಧ್ಯದ ಅಂತಕ್ಕಂಥದ್ದು ಕೂಡ ನಾವು ಆಲೋಚನೆ ಮಾಡ್ತಕ್ಕಂಥದ್ದು ಬಂಧುಗಳೇ. ನಾವ್ ಆಲೋಚನೆ ಮಾಡ್ತಾ ಕೋಟಿ ಕೋಟಿ ಹಣ ನೀರು ಸರಿದಂಗ ಹರಿತದ. ಆದ್ರೆ ಒಂದೇ ಪುಣ್ಯಾತ್ಮರೇ, ಮೂಲಭೂತ ಜನರಿಗೆ ಅವಶ್ಯಕತೆ ಇರ್ತಕ್ಕಂಥದ್ದು ನೀರು, ರೈತನಿಗೆ ಅವಶ್ಯಕತೆ ಇರ್ತಕ್ಕಂಥ ಒಂದು ನೀರು, ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆ ಪುಣ್ಯಾತ್ಮರ, ರೈತನ ಹೊಲಕ್ಕೆ ಹೋಗ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ರಸ್ತೆ ಮತ್ತು ಸಮಾಜವನ್ನು ಉನ್ನತೀಕರಣ ತರಲಿಕ್ಕೆ ಶಿಕ್ಷಣ ಅಂತಕ್ಕಂಥ ಇರೋ ಕಾಲಕ್ಕ ನಾವ್ ಎಲ್ಲಿ ಹೊಂಟಿದೀವಿ ಅಂತಕ್ಕಂಥದ್ದು ಅರ್ಚನೆ ಮಾಡ್ಕೋರಿ. ಸರ್ಕಾರ ಶಾಲೆದ ಒಂದೆಂತ ಹಿಡ್ಕೊಂಡು ಏಳನೇ ತನಕ ಇಬ್ಬರ ಮಾಸ್ತರ್ ಅದಾರ. ನಮ್ಮೂರಾಗ ಸರ್ಕಾರಿ ಶಾಲೆ ಐತ್ರಿ, ಒಂದೆಂತ ಹಿಡ್ಕೊಂಡು ಏಳನೇ ತನಕ ಇಬ್ಬರ ಮಾಸ್ತರ್ ಅದಾರ. ನಾವ್ ಎಷ್ಟು ಕಲಿಸ್ಬೇಕು, ಎಷ್ಟು ಹೋಗ್ಬೇಕು. ಆ ನಾವೆಲ್ಲ ಪುಣ್ಯಾತ್ಮರು ಏನೇನೋ ಕೊಡಾಕ್ ಹೊಂಟಿದ್ವಿ, ನಾವು ಮೊಟ್ಟೆ ಕೊಡಾಕ್ ಹೊಂಟಿದ್ವಿ, ಬಟ್ಟೆ ಕೊಡಾಕ್ ಹೊಂಟಿದ್ವಿ, ಬೂಟ್ ಕೊಡಾಕ್ ಹೊಂಟಿದ್ವಿ. ಇವೆಲ್ಲ ತಗೊಂಡು ಕಲಿ ಮಕ್ಕಳಿಗೆ ಶಿಕ್ಷಣ ಕೊಡ್ಲಿಕ್ಕೆ ಶಿಕ್ಷಕನ ಸಾಲಾಗಿರ್ಲಿಲ್ಲ ಅಂದ್ರೆ ಏನ್ ತಗೊಂಡ್ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಕೂಡ ನಾವು ಆಲೋಚನೆ ಮಾಡ್ಬೇಕಾಗ್ತದ ಪುಣ್ಯಾತ್ಮರೇ. ಸಂಸ್ಕಾರ ಏನು ಅಂತ ಕೇಳಿದ್ರೆ, ಮನೆಯ ಮೊದಲು ಪಾಠಶಾಲೆ, ಜನನಿ ತಾನ ಮೊದಲು ಗುರು, ಜನನಿಯಿಂದ ಪಾಠ ಕಲಿತು ಜನರು ಧನ್ಯರು ಅಂತ ಹೇಳ್ತಾರೆ ಪುಣ್ಯಾತ್ಮರು, ಧನ್ಯರು. ಆ ಸಂಸ್ಕಾರವನ್ನ ನಮ್ಮ ಮನೆಯಿಂದ ಆರಂಭ ಆಗ್ಬೇಕು. ನಮ್ಮ ಮನೆಯಿಂದ ಆರಂಭ ಆದಾಗ ಅದು ಪುಣ್ಯಾತ್ಮರು ಒಂದು ಒಳ್ಳೆ ವ್ಯವಸ್ಥಿತಿಗೆ ಬರ್ತದ. ನೂರು ಕೇಳ್ಯಾರ, ನೂರು ಓದ್ಯಾರ, ನೂರು ಕೇಳ್ಯಾರ, ನೂರು ಓದ್ಯಾರ. ಆದ್ರ ಅವ್ವಪ್ಪನ ಓದ ವೃದ್ಧಾಶ್ರಮಕ್ಕೆ ಬಿಡತಕ್ಕಂಥವ್ರು ಕೂಡ ನಾವು ತಿಳ್ಕೊಂಡವ್ರು ಓದಿದವರು ಹೆಚ್ಚಾಗಿದ್ದೀವಿ. ಆ ಇನ್ ಯಾರಿಗೆ ಹೇಳುದ್ರಿ? ಯಾರಿಗೆ ಹೇಳುದು? ಅದಕ್ಕೆ ಹೇಳಿದ್ರು ಬೋಲಿತೋ ಮಾಮರ್ತ ನ ಬೋಲಿತೋ ಬಾಪ್ ಕೊತ್ತ ಖಾತೆ ಅಂತ ಹೇಳಿದ್ರು. ಅಂತ ಪರಿಸ್ಥಿತಿಗೆ ಬಂದು ಒದಗಿತಕ್ಕಂಥ ಸಂದರ್ಭದೊಳಗ ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ಮನವ ಸಂತೈಸಿಕೊಳ್ಳಿ, ತನುವ ಸಂತೈಸಿಕೊಳ್ಳಿ ತಿಳ್ಕೊಂಡು ಜಗತ್ತಿಗೆ ಒಂದು ಬಳ್ಳ ಮಾಡಿದ್ರ ನಾಲ್ಕು ಬಳ್ಳ ನನ್ನನ್ನು ಮಾಡಿ ತೋರ್ಸದ ಮೊದಲು ನೀನು ಸುದ್ದ ಆದಿ ಅಂದ್ರೆ ಜಗತ್ತು ಸುದ್ದ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗೈತಿ. ನಮ್ಮನ್ನು ನುಡಿಯವ್ರನ್ನ ಯಾರು ಜನ ನೋಡಂಗಿಲ್ಲ, ನಮ್ಮನ್ನು ನುಡಿಯವ್ರನ್ನ ಯಾರು ಜನ ನೋಡಂಗಿಲ್ಲ. ನುಡಿದಂಗ ಇವ ಅದಾನ ಇಲ್ಲ ಇವನು ನಡಿ ನೋಡ್ತದ. ಆ ನಡಿ ಒಳಗ ನಾವ್ ಇದ್ದೀವಿ ಅಂದ್ರೆ ಅದೇ ಧರ್ಮ ನಮ್ಮನ್ನು ಕಾಪಾಡ್ತದ ಪುಣ್ಯಾತ್ಮರೇ. ನೀನ್ ಧರ್ಮ ಯಾವ್ದು ಅಂತ ಕೇಳಿದ್ರೆ ಏನು ನುಡಿತಿಲ್ಲ ಹಂಗ ನಡಿ. ಜಗತ್ತಿನಾಗ ಶತಮಾನದ ಸಂತರು, ಆಧುನಿಕ ಬಸವಣ್ಣ, ಆಧುನಿಕ ಸ್ವಾಮಿ ವಿವೇಕಾನಂದ ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ ಮಾನುಭಾವ ಪರಮ ಪೂಜ್ಯ ಜ್ಞಾನ ಸಿದ್ದೇಶ್ವರಪ್ಪಗಳು ಈ ನಾಡಿನೊಳಗೆ ಅಷ್ಟು ಯಾಕೆ ಪ್ರಸ್ತುತ ಆದ್ರು ಅಂತ ಕೇಳಿದ್ರ, ನುಡಿದು ಒಂದು ನುಡಿದ್ರು, ನಡಿದು ಹತ್ತು ನಡೆದು ತೋರಿಸ್ರು. ನಡಿದನ್ ಹತ್ತು ನಡೆದು ತೋರಿಸ್ರು. ಆದ್ರೆ ಇವತ್ತಿನ ದಿನಮಾನಗಳು ಏನಾಗ್ಯಾವ ಅಂತ ಕೇಳಿದ್ರೆ, ನುಡಿಲಿಕ್ಕೆ ಸಾವಿರ ಶಬ್ದ ಬಳಸ್ತೀವಿ, ನಡಿಲಿಕ್ಕೆ ಕ್ಷಣ ಮಾತ್ರ ನಮ್ಮಲ್ಲಿ ಇಲ್ಲದಂತ ಸ್ಥಿತಿ ಒಳಗೆ ನಾವಿದ್ದಿ.
ಅಂತ ಸಂದರ್ಭದೊಳಗ ನಾವ್ ಎತ್ತ ಸಾಗುತ್ತಾ ಇದ್ದೀವಿ ಅಂತಕ್ಕಂಥದ್ದು ಕೂಡ ನಾವು ಅವಲೋಕನ ಮಾಡ್ಬೇಕಾಗ್ತದ ಪುಣ್ಯಾತ್ಮರೇ. ಅದಕ್ಕೆ ನಾನು ಇಷ್ಟೇನೆ ಹೇಳ್ತಾ ಇದ್ದೀನಿ. ನಾನೊಂದು ನೂರು ಹೇಳಿ ಅವರೊಂದು ನೂರು ಹೇಳಿ ತಿಳ್ಕೊಂಡ್ ಬೇಡ್ಬೇಡಿ. ಎಲ್ಲಾರ್ದು ಕೇಳ್ರಿ, ಐಕಾವೇ ಜನಾಚೆ ಕರಾವೇ ಮನಾಚೆ ಅಂತ ಹೇಳ್ಯಾರ. ಎಲ್ಲರನ್ನು ಕೇಳ್ರಿ, ಕೇಳ್ಕೊಂಡಿದ್ರ ನಿಜವಾಗಿರ್ತಕ್ಕಂಥ ಧರ್ಮ ಯಾವುದು, ನಿಜವಾಗಿರ್ತಕ್ಕಂಥ ಸಂಸ್ಕೃತಿ ಯಾವುದು ಅಂತಕ್ಕಂಥದನ್ನ ನಿಮ್ಮ ಮನಸ್ಸಿಗೆ ನಿಮ್ಮ ತಲೆಗೊಂದಿಷ್ಟು ಕೆಲಸ ಹಚ್ಚಿಬಿಟ್ರಿ ಅಂದ್ರ ನಿಮ್ಮ ಬದುಕು ಸತ್ಯಂ ಶಿವಂ ಸುಂದರ ಆಗ್ತದಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ, ಅವಲಿಂಗಮ್ಮ ನಿಮ್ಮ ತಲೆಗೆ ನಿಮ್ಮ ಬುದ್ಧಿಗೆ ಒಂದಿಷ್ಟು ಕೆಲಸ ಕೊಡ್ಲಿ. ನಾನು ಯಾರು, ನನ್ನ ಕೆಲಸ ಏನು, ಇದು ಸತ್ಯ ಅದು ಸತ್ಯ, ಯಾವುದು ಸತ್ಯ ಅಂತಕ್ಕಂಥದ್ದು ಆಲೋಚನೆ ಮಾಡೋ ಕಾಲಕ್ಕ ನಾವು ಪುಣ್ಯಾತ್ಮರ ಆ ಲೆಕ್ಕಕ್ಕೆ ಬಂದು ಮುಟ್ಬೇಕಾಗ್ತದ. ಯಾಕಂದ್ರೆ ಯಾವ ಮಾನುಭಾವ ಕೇಳಿದತ್ತೆ ಈ ಭವಚಕ್ರವನ್ನು ಬಿಡುಗಡೆ ಮಾಡ್ಕೊಳ್ಳೋಕೆ ನಮ್ಮಿಂದ ಸಾಧ್ಯ ಐತಿ ಅನ್ನೋ ಸಾಧ್ಯ ಐತಿ ಅನ್ನೋ ಕೇಳಿದಾಗ ಅವರೇ ಕಾಯ್ಬೇಕು ಅವರೇ ಕಾಯ್ಬೇಕಂತಿರತ್ತೆ. ಕನಕದಾಸರಿಗೆ ಕೇಳ್ತಾರ ವ್ಯಾಸರು, ಈ ಭವಚಕ್ರದಿಂದ ಬಿಡುಗಡೆ ಆಗ್ಲಿಕ್ಕೆ ನನ್ನಿಂದ ಸಾಧ್ಯತೆನೋ, ಇವನಿಂದ ಸಾಧ್ಯತೆನೋ, ಅವನಿಂದ ಸಾಧ್ಯತೆನೋ ಅಂತ ಕೇಳಿದಾಗ ಅವರೇ ಕಾಯಿ ಬೇಕು ಅಂದ್ರತ್ತ. ಯಾರೋ ಮಹಾನುಭಾವರು ಒಂದು ಚೀಲ ಅವರೇಕಾಯಿ ತಂದು ಮಠದ ಮುಂದೆ ಹೋಗದ್ರತ್ತ. ಕನಕನ ಜೋಳಿಗ್ಯಾಗ ಒಂದ್ ಎರಡು ಕಿಲೋ ಹಾಕ್ರಿ ಅಂದ್ರತ್ತ. ಮತ್ತೆ ಕೇಳಿದ್ರತ್ತ, ಆ ಈ ಭವಚಕ್ರದಿಂದ ಹುಟ್ಟು ಸಾವುಗಳ ಚಕ್ರ, ಪುನರಪಿ ಜನನಂ ಪುನರಪಿ ಮರಣಂ, ಇದರಿಂದ ಕಡೆಕಾಗ್ಲಿಕ್ಕೆ ಸಾಧ್ಯತೆ ಅಂತ ಕೇಳಿದಾಗ ಅವರೇ ಕಾಯಿ ಬೇಕು ಅಂದ್ರತ್ತ. ಅವಾಗ ಅಲ್ಲಿ ಜನ ಅಂದ್ರತ್ತ, ಇವ್ ಬೀದಿಯಾಗ ಭಿಕ್ಷೆ ಬೇಡ್ಕೊಂಡು ತಿರುಗಾಡೋ ಮನುಷ್ಯನ ತಂದು ಇಲ್ಲಿ ಮ್ಯಾಲ ಕುಂದ್ರಸಿರಿ, ಇವ್ಯಾಂಗ್ ಹೇಳ್ತಾನ್ರಿ ಇವ್ಯಾಂಗ್ ಹೇಳ್ತಾನ ಕಳಸ್ರಿ ಅನ್ನೋ ತಿಳ್ಕೊಂಡು ಚೆಂಡಿನ ಮೇಲೆ ಕೈ ಕೊಟ್ಟು ನುಗ್ಸು ಕಾಲಕ್ಕ ವ್ಯಾಸರ ಅಂದ್ರತ್ತ, ಕನಕ ಹೇಳಿದ ಒಂದೊಂದು ಮಾತಿನೊಳಗ ನೂರು ಅರ್ಥ ಅದಾವ, ಏನ್ ಹೇಳ್ಯಾನ ಕೇಳು ತಡಿ ಅಂದ್ರು. ಅವರೇ ಕಾಯ್ಬೇಕು ಅವರೇ ಕಾಯ್ಬೇಕಂತಕ್ಕಂಥ ಮಾತು ಹೇಳಿದಾಗ ನೋಡ್ರಿ, ಈ ಅವರೇ ಕಾಯಲ್ಲ, ಅವರೇ ಕಾಯ್ಬೇಕು, ನಮ್ಮನ್ನ ಅವರೇ ಕಾಯ್ಬೇಕು ಅಂತಕ್ಕಂಥ ಮಾತು ಹೇಳಿದ್ರು. ಅವರೇ ಕಾಯ್ಬೇಕು ಅಂತಕ್ಕಂಥದ್ದು ಇಂಥ ಒಂದು ತತ್ವ ಸಿದ್ಧಾಂತದ ತಳಹದಿ ಮೇಲೆ ನಮ್ಮ ಅಧ್ಯಾತ್ಮ ಬೆಳಗುವಂತ ಸಂದರ್ಭದಾಗ ಪುಣ್ಯಾತ್ಮರೇ, ಈ ಅಧ್ಯಾತ್ಮಕ ಜಾತಿ ಇಲ್ಲ, ಕುಲ ಇಲ್ಲ, ಸೀಮೆ ಇಲ್ಲ, ಯಾವುದೂ ಇಲ್ಲ. ಯಾವ ಪುಣ್ಯಾತ್ಮರೇ ಎಲ್ಲವನ್ನ ತಂದು ಬದಿಗೊತ್ತಿ, ನಾನ್ ದೊಡ್ಡವ, ನಾನು ಸಣ್ಣವ, ನಾನು ಆ ಜಾತವ ಈ ಜಾತವ, ಇದೆಲ್ಲ ಹೊರಗೆ ತೆಗೆದಿಟ್ಟು ನೀನೇ ನಾನೇ ಸತ್ತು ಚಿತ್ತಿದ್ದೀನಿ ತಿಳ್ಕೊಂಡು ಯಾವ ಗುರುವಿನ ಪಾದಿಗೆ ಹೊಂದುತ್ತಾನ, ತನು ನಿನ್ನದು ಜೀವ ನಿನ್ನದು, ಆ ಮನ ನಿನ್ನದು ತಿಳ್ಕೊಂಡು ಯಾವ ಗುರುವಿನ ಪಾದಿಗೆ ಸಮರ್ಪಣೆ ಮಾಡ್ತಾನ, ಆ ಗುರುನಾಥ ಮಾತ್ರ ಲೋಕದೊಳಗೆ ನಿನ್ನ ಪೂಜ್ಯ ಆಗುವಂಗ ಮಾಡ್ತಾನ. ಅಂತ ಗುರುದೇವರು ನಮಗೆ ಸಿಕ್ಕಂತ ಸಂದರ್ಭ ಅದುವೇ ಅದ್ವೈತದ ಸಿದ್ಧಾರೂಢರು ತಿಳ್ಕೊಂಡು ಬಸವಾದಿ ಶರಣ ತಿಳ್ಕೊಂಡು ನಾವು ಪುಣ್ಯಾತ್ಮರೇ ಇವತ್ತು ನಮ್ದು ಎಲ್ಲಿ ತನ ಉಸಿರಿರ್ತದ ಅಲ್ಲಿವರೆಗೆ ಕೂಡ ಸಿದ್ಧಾರೂಢ ಸಿದ್ಧಾರೂಢ ಅಂತಕ್ಕಂಥ ನಮ್ದು ಆಗ್ಬೇಕಾಗ್ತದ. ಯಾಕಂದ್ರೆ ಇವತ್ತಿಗೂ ಕೂಡ ಗಟ್ಟಿ ಅದ, ಇವತ್ತಿಗೂ ಕೂಡ ಗಟ್ಟಿ ಅದ. ಬರೀ ಅವ್ರ ಹೆಸರಿನ ಮೇಲೆ ನೀವು ಏನು ಸಂಕಲ್ಪ ಮಾಡ್ತೀರಿ ಅದು ಈಡೇರಿಸ್ತಕ್ಕಂಥ ಶಕ್ತಿ ಅವರಲ್ಲಿರ್ತದ. ಆದ್ರೆ ನಮ್ಮಲ್ಲಿ ಏನಾಗ್ಬೇಕಾಗಿತ್ತು ಅಂತ ಕೇಳಿದ್ರೆ ನಂಬುದು ಮಾತ್ರ ಗಟ್ಟಿ ನಂಬಬೇಕಾಗೈತಿ. ಆ ಇಲ್ಲಿ ಕಂಡಪಟ್ಟಿ ಅಮರೇಶ್ವರ ಸ್ವಾಮಿಗಳು ಭಾರಿ ಭಾಷಣ ಮಾಡ್ಯಾರ ತಿಳ್ಕೊಂಡು ಒಂದು ತಾಸು ಇವ್ರು ಬೆನ್ನು ಹತ್ತುದು, ಇನ್ನೊಬ್ರು ಬಂದು ಇದಕ್ಕಿಂತ ಜೋರು ಮಾಡ್ರಿ ಅಂದ್ರೆ ಅವ್ರು ಬೆನ್ನು ಹತ್ತುದು. ಈ ಮಾತುಗಳ ಗಾಳಿಗಳು ಬೆನ್ನು ಹತ್ತಲಕ್ ಹೋಗ್ಬೇಡ್ರಿ. ನಿಜವಾಗಿರ್ತಕ್ಕಂಥ ತತ್ವ ಯಾವ್ದೈತಿ ಅಂತಕ್ಕಂಥ ತಿಳ್ಕೊಂಡಾಗ ಮಾತ್ರ ನಿಮ್ಮ ಜೀವನ ಸತ್ಯಂ ಶಿವಂ ಸುಂದರ ಆಗ್ತದಂತಕ್ಕಂಥ ಮಾತನ್ನ ಹೇಳಿ ನನಗೆ ಕರೆಸಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಪುಣ್ಯಾತ್ಮರಿಗೆ, ಎಲ್ಲ ತಾಯಂದಿರಿಗೆ ಅತ್ಯಂತ ಭಕ್ತಿಪೂರ್ವಕವಾಗಿ ಮುಗಿದ ಕೈ ಬಾಗಿದ ತಲೆಗೆ ನಮಸ್ಕಾರಗಳು ಹೇಳಿ ನಾನು ಮತ್ತೆ ಮುತ್ತೂರು ಗ್ರಾಮಕ್ಕೆ ಹೋಗ್ತಕ್ಕಂಥ ಅನಿವಾರ್ಯತೆ ಇರೋದ್ರಿಂದ ನಾನು ಹೇಳಿ ನಾನು ಎಂಟುವರೆಗೆ ಬಿಟ್ಬಿಡ್ರತ್, ಬಹುತೇಕ ಅಲ್ಲೇ ಬಂದಿರ್ಬೇಕು ಸಮಯನೂ ಕೂಡ.
ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ದರೂರು ಗ್ರಾಮದಲ್ಲಿ ಪ್ರತಿ ವರ್ಷ ಮಾಡ್ಕೊತ ಬಂದಿರಿ. ನನಗ್ ಬಹುತೇಕ ಇವತ್ತು ಒಂದ ದಿವ್ಸ ಚಾನ್ಸ್ ಐತೆ ತಿಳ್ಕೊಂಡಿನಿ. ಬಂದ್ ಕಿವ್ಯಾಗ ಹೇಳ್ರು, ಇವತ್ ನಿಮಗ್ ಪಾಕೆಟ್ ಕೊಡಂಗಿಲ್ಲ, ಶಾಲು ಕೊಡಂಗಿಲ್ಲ ಅಂದ್ರು. ನಾ ಪಾಕೆಟ್ ಕೊಡ್ತೀರಿ ಬಿಡ್ತೀರಿ ಅಂತ ನಾನು ನಿಮ್ಮ ಊರಿಗೆ ಎಂದೂ ಬರಂಗಿಲ್ಲ. ನಿಮ್ಮ ಹೃದಯದೊಳಗೆ ನನಗೊಂದು ಸ್ಥಾನ ಕೊಟ್ಟಿಲ್ಲ, ಆ ಒಂದು ಸ್ಥಾನಕ್ಕಾಗಿ ನಿಮ್ಮ ಊರಿಗೆ ಬರ್ತಾ ಇದ್ದೀನಿ ಪುಣ್ಯಾತ್ಮರೇ. ಅದಕ್ಕೆ ದಯವಿಟ್ಟು ಏನು ಅಂತ ಕೇಳಿದ್ರೆ ಒಂದು ಒಂದು ಅಪರೂಪದ ಕೆಲಸವನ್ನ ನಮ್ಮ ರಾಮಣ್ಣ ಸಾವ್ಕಾರು ಮತ್ತು ಕಮಿಟಿ ಅವ್ರು ಬಂದ್ ಕಿವಿಯಾಗ ಹೇಳ್ರಿ, ನಾಳೆ ಐದರಿಂದ ಆರು ಗಂಟೆ ಒಳಗ ರಥೋತ್ಸವ ಪೂಜಾ ಮಾಡ್ಲಕ್ಕ ಅಮ್ಮನವರು ನೀವು ಎಲ್ಲರೂ ಇರ್ಬೇಕಂತಕ್ಕಂಥ ಮಾತು ಹೇಳಿದಾಗ ಅಂತ ಒಂದು ಸಂಸ್ಕಾರ ಮತ್ತು ಸಂಸ್ಕೃತಿ ಉಳ್ತಕ್ಕಂಥ ತೇರು ಸಾಗುತ್ತಿದೆ ತೇರು ಸಾಗುತ್ತಿದೆ ಅಂತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಸಂದೇಶವನ್ನ ಸಾರ್ತಕ್ಕಂಥ ಕಾರ್ಯಕ್ರಮದಾಗ ನಾನು ಬಹುತೇಕ ಪುಣ್ಯಾತ್ಮರೇ ನಾಳೆ ನಾನು ಬಿಜಾಪುರ ಕಾರ್ಯಕ್ರಮದ ನಿಮ್ಮನ್ನು ಮುಗಿಸ್ಕೊಂಡು ಅಲ್ಲಿ ಹೋಗ್ತಾನೆ ಕರೆ ನಿಮ್ ಜೋಡಿ ಬಂದು ಇಲ್ಲಿ ಬೆರೀತೀನಿ ಅಂತಕ್ಕಂಥ ಮಾತನ್ನ ಈ ಸಂದ ಹೇಳಿ, ನಮ್ಮೆಲ್ಲ ಇಲ್ಲಿ ಬಹಳ ಜನ ಅಧ್ಯಾತ್ಮ ಜೀವಿಗಳು ಕೂತಿರಿ, ವಚನ ಸಾಹಿತ್ಯದವರು ಕೂತೀರಿ. ಯಾಕಂದ್ರ ಪುಣ್ಯಾತ್ಮರೇ ಅದ್ವೈತದ ತಳಹದಿ ಮೇಲೆ ಕೂತಿರ್ತಕ್ಕಂಥ ಇದೇ ನಾ ಇದೇ ಗ್ರಾಮದಲ್ಲಿ ಬಹುತೇಕ ಆಗಲಿ ಅಮ್ಮವ್ರು ಒಂದು ಪುಸ್ತಕ ತಂದು ಕೊಟ್ರು. ಇದೇ ಗ್ರಾಮದಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರದ ತಳಹದಿಯ ಬಿಚ್ಚಿ ಹೇಳ್ತಕ್ಕಂಥ ಮಾನುಭಾವರು ಕೂಡ ಇದೇ ಗ್ರಾಮದಲ್ಲಿ ಆಗೋಗ್ಯಾರ. ನಾನು ಯಾಕಂದ್ರೆ ಬೆಳಗಲ್ ಕಡೆ ಹೋಗ್ತಕ್ಕಂಥ ಸಂದರ್ಭದೊಳಗ ಅವರ ಶಿಷ್ಯ ಅವರ ಬಳಗ ಬಹಳ ಅದ ಪುಣ್ಯಾತ್ಮರೇ. ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಈ ದರೂರಿನ ಮಣ್ಣದ ಆ ಮಣ್ಣಿಗೆ ನಾನು ನಮಸ್ಕಾರ ಮಾಡ್ಲಕ್ಕೆ ಬರ್ತಾನೆ ಪುಣ್ಯಾತ್ಮರೇ. ನಮ್ ಬ್ಯಾಟ್ರಿ ಅಕಸ್ಮಾತ್ ಪುಣ್ಯಾತ್ಮರೇ ಚಾರ್ಜ್ ಕಡಿಮೆ ಆಕಾವತ್ ಹೇಳ್ತಾರಲ್ಲ, ಬ್ಯಾಟ್ರಿ ಇಳ್ದೈತಿ ಇಳ್ದೈತಿ ಅಂತಾರಲ್ಲ, ಆ ಬ್ಯಾಟ್ರಿ ಎಲ್ಲ ನಾಡ ತಿರುಗಿ ಇಳಿದಾಗ ದರೂರು ಗ್ರಾಮಕ್ಕೆ ಬಂದು ಒಂದಿಷ್ಟು ಭಾಷಣ ಮಾಡಿ ಮತ್ತೆ ನಮ್ಮ ಬ್ಯಾಟ್ರಿ ಚಾರ್ಜ್ ಆಕತ್ತೆ ತಿಳ್ಕೊಂಡು ನಾ ಈ ಗ್ರಾಮಕ್ಕೆ ಬರ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಕೂಡ ಔಲ್ಯಂಗನ ಕೃಪಾಶೀರ್ವಾದ ಇರಲಿ. ಆ ಪುಣ್ಯಾತ್ಮರೇ ಈ ವಿಶೇಷವಾಗಿ ಆಗಲೇ ಹೇಳಿದ್ರು ಅವರು, ಈ ಅಪ್ಪ ನಮ್ಮ ಊರಿಗೆ ಬರ್ಲಿಲ್ಲ ಅಂದ್ರೆ ನಾವ್ಯಾರು ಇಲ್ಲಿ ಅದ್ವೈತವನ್ನು ಬಳಸಲಿಕ್ಕೆ ಸಾಧ್ಯ ಇಲ್ಲ ಆಗಿತ್ತು ಅಂತಕ್ಕಂಥ ರಾಮಚಂದ್ರಪ್ಪಗಳನ್ನು ಸ್ಮರಣೆ ಮಾಡಿದ್ರು. ಉಪಕಾರ ಮಾಡಿದ ಅವ್ರನ್ನ ಉಪ್ಪು ಏನ್ ಏನಂತಾರಲ್ಲ ನೀವು, ಉಪ್ಪು ಕೊಟ್ಟವ್ರು ಮುಪ್ಪಾಗುತ್ತಾನ ಮಾರಿಬಾರ್ದು ಅಂತ ಉಪಕಾರವನ್ನು ಮಾಡಿರ್ತಕ್ಕಂಥ ಪುಣ್ಯಾತ್ಮರನ್ನ ಈ ಸಂದರ್ಭ ನೆನಪಿಸಿಕೊಂಡು ನಿಮ್ಗೆಲ್ಲ ಶುಭವಾಗಲಿ, ಒಳ್ಳೇದಾಗ್ಲಿ ಕೊಂಡು ಆಶಿಸಿ ಮತ್ತೊಮ್ಮೆ ತಮಗೆಲ್ಲ ಆ ದೇವಿ ಒಳ್ಳೇದು ಮಾಡಿತ್ತು ಹಾರೈಸಿ ನನ್ನ ಮಾತಾ ಮುಗಿಸ್ತೀನಿ. ಎಲ್ಲರಿಗೂ ಶರಣಾರ್ಥಿ.